Kodagu Dhwani digital media, ಇದು ಕೊಡಗಿನ number one YouTube channel. Celebrity talk show, celebrity talk show.
Sir, ನಿಂಗ ಇಚ್ಚಕ್ಕೆಲ್ಲ ಹಾಕಿರ ಬಗ್ಗೆ ಅಣ್ಣಕ್ಕ ಸರ್, ನಿಂಗ ಮಸ್ಕತ್க்கு ಕೊಡಗಿಂಜ ஒரு ಮಸ್ಕತ್க்கு ஒரு ಲಿಂಕ್ ಆಚಿಲ್ಲ ಸರ್, ಅದು ஒரு ಕ್ಯೂರಿಯಾಸಿಟಿ ಅಪ್ಪ, ಅದು ಎನ್ನೆ ನಿಂಗೆ ಅಲ್ಲಿಗೆ ಲಿಂಕ್ ಆಚಿಲ್ಲ?
ಅದು ಎಂಚಂಗೆ ನಂಗೆ ಪೋಪಲ್ಲಿ ಓವರ್ಸೀಸ್ ಎಂಪ್ಲಾಯ್ಮೆಂಟ್ಗೆ ನಂಗಡ ಕಮಿಟ್ಮೆಂಟ್ಸ್ ಅದು ಇದು ಇಪ್ಪ ಅವರು ಟ್ರೈ ಮಾಡಂಗ ಇಲ್ಲಿ ವರ್ಕ್ ಮಾಡೋಂಗ ಅಲ್ಲಿ ಚೆನ್ನಾಗಿ ಸೇವಿಂಗ್ಸ್ ಇಪ್ಪ ಎಲ್ಲ ತರ್ತಲು ಇದು ಹೆಲ್ಪ್ ಪಣಿ ಪೋಪ ಪಿಂಜ ಅಲ್ಲಿ ಎನ್ವಿರಾನ್ಮೆಂಟ್ ಒಮಾನ್ is
ಈಗ ಹಾಕಿ ಭಾರಿ ಬಲ್ಲೆಯವ್ರ ಪೆದ ಐನುಂಡು ಸರ್, ಅಲ್ಲಿಕ್ಕೂ ನಂಗೆ ಕೊಡಗಕ್ಕೆ ஒரு ತುಲನೆ ಮಾಡ್ಸಿಂಗಿ ಇಲ್ಲಿ ಎಂದನೇ ಡೆವಲಪ್ಮೆಂಟ್ ಮಾಡಲು ಸರ್ ಹಾಕಿದ್ದು?
ಇಲ್ಲಿ ಬಂತೆ ಇಲ್ಲಿ ಅಂದನೆ ನ್ಯೂ ಕ್ಯಾಂಟ್ ಕಾರ್ನರ್ ಅಲ್ಲಿ ಅನ್ನನೆ ಫುಟ್ಬಾಲ್ ಉಂಡು, ಅನ್ನನೆ ಇಲ್ಲಿ ಹಾಕಿ ಉಂಡು. ಎಲ್ಲರೂ ಟೀಮಿಗೆ ಬಲ್ಲಿ ಫೆಸ್ಟಿವಲ್ ಆಯ್ನುಂಡು. ಪತ್ತು ಮುನ್ನೂಟ ಎಳುವುದು Guinness book record, world of book record
ಎಲ್ಲವೂ ಆಯ್ತು. ಮಸ್ಕತ್ತಲ್ಲಿ ನಿಂಗೆ ಇಪ್ಪಕ್ಕ ಕೊಡವ ಹಿಂಗ ஒரு ஒரு ಅಚ್ಚಕ್ಕೆ ಬಂತು ಕೊಡೋಕೆ ಅಂತ ಅಕ್ಕ ಹಿಂಗಳೆಲ್ಲ ನಿಂಗೆ ಅವರು ಸಂಪರ್ಕ ಮಾಡಿತ್ತು ಎಂತ ಚಿಂಗವರು ಒತ್ತೋರ್ ಮೇಲೆ ಅಕ್ಕಕ್ಕ ನಿಂಗೆ ಕೊಡೋನೇಕೆ ಎಂತ ಮಾಡಿ ಏನಿತ್ತೆ ಸರ್
ಇಂಜಿತ್ತು. ನಂಗೆ ಕಾಲೋದಿ ಪುತ್ತರಿ ಕೈಲ್ಪೋದು ಪುತ್ತರಿ ಆ ದಂಡೆಲೆಂಗಿ ಮಿಸ್ ಆಚಂಗಿ ಚೆನ್ನ ಕ್ಲೈಮೇಟ್ ಅದು ಇದು ಅನ್ನೋಕೆ ನಂಗೆ ಆ್ಯನ್ಯುವಲ್ ಗೆಟ್ ಟುಗೆದರ್ ಮಾಡಂತು. ಕೊಡೋ ಸಂಸ್ಕೃತಿ ಪದ್ಧತಿನ ನಂಗೆ ಅಲ್ಲಿ ಆ ಪಕ್ಷಕ್ಕೆ ನಂಗಡ ಕೈಲ ಆ ಪಕ್ಷ ನಂಗೆ ಪ್ರದರ್ಶನ ಮಾಡುತ್ತೆ ಎಲ್ಲ ಕೂಡಂತು ಒಗ್ಗಟ್ಟಿಂಜ.
ಮಾಡಿತ್ತು. ಓಕೆ
ಅದು ಪುತ್ತರಿ ಕದಡ್ ಪೆನಕ್ಕೆ ಎಲ್ಲ ಮಾಡಿತ್ತು ನಂಗೆ ಎಲ್ಲ ಪಿಂಜ ಪುದಿಯ ಪುದಿಯ <clears throat> ದಾರಿಂಗ್ ಪೋಪ ಹಿಂಗೆ ಉಂಡಿಂಗ ಹಿಂಗೆ ಫೇರ್ವೆಲ್ ಮಾಡುವಂತ ಪಿಂಜ ಪುದಿಯ ಬಂದೆಗಳು ಇಂಟ್ರೊಡ್ಯೂಸ್ ಮಾಡುವಂತ ಹಿಂಗೆ ஒரு ಪೇರೆಂಟ್ಸ್ ಬಾತೆಂಗ ನಂಗೆ ஒரு ಕಾಕ್ಷಿಟಿ ಎಂಗಳ ಎಲ್ಲ ಪರಿಚಯ ಮಾಡೋದು, ஒரு ಫೆಲಿಸಿಟೇಟ್ ಮಾಡೋ ಇದು ಅಭ್ಯಾಸ ಬೆಚ್ಚಣಿಂತು.
ಓಕೆ ಓಕೆ.
ಇಕ್ಕಂತೂ ತುಂಬ ಚಾಯ್ಲ್ ಮಾಡೋದು.
ಕೊಡಗಿನಲ್ಲಿ ಪಾಂಡಂಡ ಕುಟ್ಟಣಿಯವರು ಇವತ್ತು ಹೆಮ್ಮರವಾಗಿ ಇವತ್ತು ಹಾಕಿ ಬೆಳೀತಾ ಹೋಗ್ತಾ ಇದೆ, ಸಾಗರ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ ಅಂದರೆ ಪಾಂಡಂಡ ಕುಟ್ಟಣಿಯವರು ಮೂಲ ಕಾರಣ. ಅದೇ ರೀತಿಯಲ್ಲಿ ಓಮನ್ನಲ್ಲಿ ಎರಡು ಸಾವಿರದ ಎಂಟರಲ್ಲಿ ಸುರೇಶ್ ಅವರೊಂದು ಮೊಳಿ ಇಟ್ಟಂತಕ್ಕಂಥ ಒಂದು ಹಾಕಿ ಇವತ್ತು ಕೂಡ ಹೆಮ್ಮರಾಗಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ.
ಇದಕ್ಕೋಸ್ಕರ.
ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ ಸೆಲೆಬ್ರಿಟಿ ಟಾಕ್ ಶೋನಲ್ಲಿ ಚನ್ನಪಂಡ ಸುರೇಶ್ ಸೋಮಯ್ಯನವರಿದ್ದಾರೆ. ಓಮನ್ ಮಸ್ಕತ್ ಏನು ನಾವು ದುಬೈ ಅಂತ ಹೇಳ್ತೀವಿ, ಅಲ್ಲಿ ಹಾಕಿಯನ್ನು ಬೆಳೆಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಸೆಲೆಬ್ರಿಟಿ ಈ ವಾರದಲ್ಲಿ ನಮ್ಮ ಜೊತೆಗಿದ್ದಾರೆ ಚನ್ನಪಂಡ ಸುರೇಶ್ ಸೋಮಯ್ಯನವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ ನಲ್ಲಾಮೆ.
ಓಕೆ.
ನಾನು ಚನ್ನಪಂಡ ಸುರೇಶ್ ಸೋಮಯ್ಯ, ಮಡಿಕೇರಿಲಿ ಪುಟ್ಟಿ ಬೆಳ್ದಿ.
ಹಾಂ,
ಎಜುಕೇಷನ್ ಪ್ಲಸ್ ಟು ಕತನಿಗೆ ಇಲ್ಲಿ ಜೂನಿಯರ್ ಕಾಲೇಜ್ಲಾಯಿ, ಪಿಂಜ ಹೈಯರ್ ಎಜುಕೇಷನ್ಗೆ ಬ್ಯಾಂಗ್ಳೂರ್ಲು B Com L L B ಮಾಡಿತ್ತು. ಜಾಬ್ ಲಿಂಜಿತ್ತು. ಅಲ್ಲಿಂಜ ನೈಂಟಿ ಟೂಲು ನಾನು ಒಮಾನ್ಲು ಓವರ್ಸೀಸ್ ಎಂಪ್ಲಾಯ್ಮೆಂಟ್ ಆಯಿತು. ಸುಹೆಲ್ ಭವಾನ್ ಇಂಟರ್ನ್ಯಾಷನಲ್ ಗ್ರೂಪಲ್ಲಿ ಜಾಬ್ ಕಟ್ಟಿತ್ತು. ಅಲ್ಲಿ ಪೋಯ್ತು ಜಾಬ್ ಮಾಡಿ ಇಪ್ಪಕಪ್ಪಕ ನಂಗಡ ಕೊಡೋ ಫ್ಯಾಮಿಲಿನೆಲ್ಲ ಪರಿಚಯ ಹಚ್ಚಿ ಚೆನ್ನ ಕೂಡೋದು ಎಲ್ಲಾದ್ರೂ ಗೆಟ್ ಟುಗೆದರ್ ಲ್ಯಾಂಡ್ ಚಾಯ್ಲಿ ಇಪ್ಪಕಪ್ಪಕ. ಅಂದನೇ ಟೂ ತೌಸಂಡ್ ಏಯ್ಟಲ್ಲಿ ಅಫಿಷಿಯಲ್ ಆಯಿತು ನಂಗೆ ஒரு ಎಸ್ ಸಿ ಎಸ್ ನಕ್ವಿ ಅನ್ನೋ ಹಿಂಗೆ ಪರಿಚಯ ಹಚ್ಚಿ ಹಿಂಗೆ ಸ್ಪೋರ್ಟ್ಸ್ ಕನ್ಸಲ್ಟೆನ್ಸಿ ಆಯಿತು. ಒಮಾನ್ ಒಲಿಂಪಿಕ್ ಕಮಿಟಿಲಿ ಲೀಡ್ ಮಾಡಿ ನಿಂತು. ಅಂದನೇ ಅಫಿಷಿಯಲ್ ಪರಿಚಯ ಅಪ್ಪಕ ஒரு ದಿನ ಹಿಂಗೆ ಒಮಾನಲ್ಲಿ Indian Embassy and Indian Social Club organise ಮಾಡಿದಂಥವ್ರು ಮೇಜರ್ ಧ್ಯಾನ್ ಚಂದ್ ಅಣ್ಣ ಹಿಂಗಡ ಸೆಂಟಿನರಿ ಸೆರೆಮನಿ ಅದಂಗಾಯ್ತು ಎಕ್ಸಿಬಿಷನ್ ಮ್ಯಾಚ್ ಆರ್ಗನೈಸನ್ ಮಾಡಿ ಇಂತು.
ಪ್ರೋಗ್ರಾಮ್
ಅಕ್ಕ ಇಂಕ್ ಇಂಡಿಯನ್ ಎಂಬಾಸಿಕ್ ಚೆನ್ನ ಪ್ಲೇಯರ್ಸ್ ಅವಶ್ಯಕತೆ ಇಂಜಿತ್ತು. ನಕ್ವಿ ಎಸ್ ಎಸ್ ನಕ್ವಿ ಹಿಂಗೆ ನನ್ನ ಕೊಡಗುಂಜ ಪಿಂಜ ಹಾಕಿ ಎಲ್ಲ ಗೊತ್ತುಳ್ಳಾನುಂಡು. ಈ ಒಂದು I am not lead player. ನನ್ನ ಕೇಟತ್ತು ಇಂದನ ಇಂಡಿಯನ್ ಎಂಬಾಸಿಕ್ ஒரு ದಿನ ಇಂದನ ಎಕ್ಸಿಬಿಷನ್ ಮ್ಯಾಚ್ ಉಂಡು ಕಳಿಪ ಕೈಯೋ ಅದು ಕೇಡ್ತು. ಅಕ್ಕ ನಾನಣ್ಣ ನಕ್ವಿ ಸರ್ ನಾನು ಚೆನ್ನ ಟೈಮ್ ತಾರಿ, ನಾನು I come back then I confirm ದಣ್ಣ. ಅಲ್ಲಿಂದ ನಾನು ನಂಗಡ ಕೊಡೋಡ ನಂಗಡ ಸೀನಿಯರ್ನ ಕಾಂಟ್ಯಾಕ್ಟ್ ಮಾಡಿತ್ತು. ಕಪ್ಪ ಕಪ್ಪ ಅಕ್ಕು ನಲ್ಲದೇ ಹಚ್ಚಿ ಎಲ್ಲ ಕೂಡಂಗ ಎಲ್ಲ ஒரு ಮೀಟಿಂಗ್ ಮಾಡ್ಚಿ ನಂಗೆ ಎಲ್ಲ ಕೊಡೋ ಕಮ್ಯುನಿಟಿ ಉಳ್ಳ ಹಿಂಗೆ ಮಸ್ಕಟ್ರ ಎಲ್ಲ ಒಪ್ಪುಚಿ ನಂಗಡದೆ ஒரு ಟೀಮ್ ನಂಗೆ ಫಾರ್ಮ್ ಮಾಡೋಕೊಂಡು ನಾಲ್ಕು ஒரு ಭಾವನೆ ಬಾತು. ನಂಗಡ ಹಿಂಗೆ ಹಾಕಿ ಕಳಿಕಾರ ಇಂಜಿತ್ತು ಸುಮಾರು ಟೈಮ್ ಹಿಂಗೆ ಅಪಾರ್ಚುನಿಟಿ ಕಟ್ಟಿ ಇಂತಲೆ ಹಾಕಿ ಕಳಿಪಕ್ಕೆ. ಅಕ್ಕ ನಾಲ್ಕು ஒரு I thought immediately instead of ನಾನು ಕಳಿಚಿತ್ತು ನಾನು ಪೆದಡ್ತವಂಗಂಜ ನಂಗಡದೇ ஒரு ಟೀಮ್ ಮಾಡಿತ್ತು ನಂಗೆ ಪ್ಲ್ಯಾಟ್ಫಾರ್ಮ್ ಮಾಡ್ಚಂಗಿ ಒಮಾನ್ಲು ಕಳಿಪ ಹಚ್ಚಂಗಿ. ಅಪಾರ್ಟ್ ಫ್ರಮ್ the work ಪಿಂಜ ರುಟೀನ್ ಇದು ಅದು ಇದು ಗೆಟ್ ಟುಗೆದರ್ ಕಿಂಜ ಇದು ஒரு ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ತುಂಬ ಛಾಯಪ್ಪ ಯಂಗ್ಸ್ಟರ್ಸ್ಗೆ ஒரு ಮೋಟಿವೇಶನ್ ಆಪಾಣಿಂಡು ಥಿಂಕ್ ಮಾಡಿತ್ತು. ನಂಗೆಲ್ಲ ಒಗ್ಗತೆ ಕೂಡಿತ್ತು ஒரு ಟೀಮ್ ಫಾರ್ಮ್ ಮಾಡ್ಚಿ. We started from scratch actually. ಅಕ್ಕ ನಂಗೊಂದು ಫೆಸಿಲಿಟಿ ಒಂದು ಇಂತ್ಲೆ ಕಳಿಪ ಗ್ರೌಂಡ್ ಇಂತ್ಲೆ ಹಾಕಿ ಕಿಟ್ಸ್ ಒಂದು ಇಂತ್ಲೆ ನಂಗಳೇ ಮ್ಯಾನೇಜ್ ಮಾಡಿಂಡು ನಂಗೆ ಸ್ಮಾಲ್ ಸ್ಮಾಲ್ ಗ್ರೌಂಡ್ಲು ಪ್ರಾಕ್ಟೀಸ್ ಮಾಡಂತು ಪಿಂಜ ಕಾರ್ ಪಾರ್ಕಿಂಗ್ ಪ್ಲೇಸ್ಲು ಪ್ರಾಕ್ಟೀಸ್ ಮಾಡಿ ನಿಂತು. ಅಂದನೆ ಈಗ ಎಸ್ ಎಸ್ ನಕ್ಕಿ ಉಳ್ಳ ಅನ್ನುಂಡ ಎಂಗಡ ರಿಕ್ವೆಸ್ಟ್ ಮಾಡಿ ಅಂತ ಎಂಗಳ ஒரு ಗ್ರೌಂಡ್ ಪ್ರೊವೈಡ್ ಮಾಡಿದ್ದು. ಹಂಗೆ ಅಂದನೆ ಮಿನಿಸ್ಟ್ರಿ ಇದ್ರಲ್ಲಿ ತಕ್ಕಂತ ஒரு ಪೊಲೀಸ್ ಗ್ರೌಂಡ ನಂಗೆ ಬಿಟ್ಟಿತ್ತು. ಅದು ಎವ್ರಿ ವೀಕೆಂಡ್ ನಂಗೆ ಪ್ರಾಕ್ಟೀಸ್ ಮಾಡಿ ನಿಂತು. ಅಂದನೆ ಇದಲ್ಲೂ ನಂಗೆ ಅವರು ஒரு ಒನ್ ವೀಕ್ಲಿ ಇದು ಪ್ರಾಕ್ಟೀಸ್ ಮಾಡಿತ್ತು. ನಂಗೆ ஒரு ಟೀಮ್ ಮಾಡಿತ್ತು. ಟೀಮ್ ಕೂರ್ಗ್ ಮಸ್ಕಟ್ ಅಣಿಯಂಡು ஒரு ಟೀಮ್ ಫಾರ್ಮ್ ಮಾಡಿತ್ತು. ಅಂದತ್ರ ಅವರು ಧ್ಯಾನ್ ಚಂದ್ ಸರ್ಮನಿಲಿ ನಂಗಡ ಟೀಮ್ ಕಳ್ಚತ್ತು. ಅಲ್ಲಿ ಇಂದನೇ ಯುನೈಟೆಡ್ ತಲ್ಚೇರಿ ಕ್ಲಬ್ ರಾಯಿಂಗಳು ಕೇರಳ ಕನ್ನಡ ஒரு ಟೀಮ್ ಇಂಜತ್ತು, ಬಾಂಬೆ ಇಂದನೇ ஒரு ಅಂಜಾರು ಟೀಮ್ ಇಂಜತ್ತು, ಲೋಕಲ್ ಟೀಮ್ ಆಯಿತು. ಪಿಂಜ ಒಮಾನ್ ನ್ಯಾಷನಲ್ ಟೀಮು ಇಂಜತ್ತು. ಅಂಗಡೆ ಎಲ್ಲ ஒரு ಫಸ್ಟ್ ஒரு ಎಕ್ಸಿಬಿಷನ್ ಮ್ಯಾಚ್ ಅನ್ನೋಕೆ ಎಲ್ಲರಿಗೂ ஒரு ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಲಿ ತುಂಬ ಇಂಟ್ರೆಸ್ಟ್ ಬಾತು. ಇಂಜ ನಂಗಡ ಟೀಮ್ ಚಾಯಲ್ ಕಳ್ಚಿತ್ತು ಇದಾಚಿ ವಿನ್ ಆಚಿ. ಅಕ್ಕ ನಂಗಡ ಅವರು ರಿಕಗ್ನೈಸನ್ ಬಾತ್ ಎಲ್ಲಕ್ಕೂ. ಧ್ಯಾನ್ ಚಂದ್ ಸರ್ಮನ್ಲಿ Indian embassy, sports fraternity, Oman ಬಲೆ ಬಲೆ ಹಾಕಿ ಕಳಿಕರ ಎಲ್ಲ ಮಿಂಜ ಬಂತು ನಂಗೆ ಸಪೋರ್ಟ್ ಮಾಡೋಂತು. ಅಂದರೆ ಕಂಟಿನ್ಯೂ ನಂಗೆ ಕನ್ಸಿಸ್ಟೆಂಟ್ಲಿ ಫಾಲೋ ಇದು ಮಾಡಿ ಪ್ರಾಕ್ಟೀಸ್ ಮಾಡಿಂಡೆ ಇಂಥ ವೀಕೆಂಡ್ ಎಲ್ಲ ಪುದಿಯ ಪುದಿಯ ಕಳಿಕಾರ ಕೊಡ್ಚಿ. ಅಂದರೆ ನಂಗೆ ಬಲೆ ಬಲೆ ಟೂರ್ನಮೆಂಟ್ ಅಪಾರ್ಚುನಿಟೀಸ್ ಕಿಡ್ಚಿ. ಅಂದರೆ ಎಲ್ಲರೂ ನಂಗೆ ಇಂಡಿಯಾ ನಲ್ಲ ನಲ್ಲ ಕಳಿಕಾರೊಳಗೆ ಹಾಕ್ಚಿಟ್ಟವಂತು. ಸೊ ಹಾಕಿ ಹಸ್ ಗ್ರೋನ್. ಆ ಸ್ಟಾರ್ಟ್ ಮಾಡೋದು ಟೂ ತೌಸಂಡ್ ಏಯ್ಟಿಂಜ ಇಕ್ಕ ನಂಗೆ benchmark is very high level reach ಆಯ್ತು. ನಲ್ಲ ನಲ್ಲ ಟೀಮ್ರ ಕೂಡ ಕಲ್ಚರ್ ಉಂಡು. ಇಂಟರ್ನ್ಯಾಷನಲ್ ಲೈಕ್ ದುಬೈ, ಸೌದಿ ಎಲ್ಲರನ್ನ ಕಾಕ್ಚಿ ಕಳ್ಚಿಟ್ಟವಂತು. ನಂಗೆ ಸೀನಿಯರ್ಸ್ ತುಂಬ ಇಂಟ್ರೆಸ್ಟ್ ಆಯಿತು ಇಂಜತ್ತು ಅದಲೆಲ್ಲ. ಸೊ ಅಂದನೇ hockey started in two thousand eight. So ஒரு ರೀಸನ್ ಕಿಡ್ಚಿ ನಂಗೆ ஒரு ಚಾನ್ಸ್ ಕಿಡ್ಚಿ ಅದು ನಕ್ವಿ ಹೆಂಗೆ ತುಂಬ ಸಪೋರ್ಟ್ ಮಾಡಿತ್ತು.
ಮಸ್ಕತ್. ಓಕೆ ಸರ್, ನಿಂಗ ಇಚ್ಚಕ್ಕೆಲ್ಲ ಹಾಕಿರ ಬಗ್ಗೆ ಅನ್ನೋಕ ಸರ್, ನಿಂಗ ಮಸ್ಕತ್ಕ್ ಕೊಡ್ಗಿಂಜ ಅವ್ರ ಮಸ್ಕತ್ಗೆ ಅವ್ರ ಲಿಂಕ್ ಹಚ್ಚಿಲ್ಲ ಸರ್, ಅದು ಅವ್ರ ಕ್ಯೂರಿಯಾಸಿಟಿ ಅಪ್ಪ, ಅದು ಎನ್ನೆ ನಿಂಗೆ ಅಲ್ಲಿಗೆ ಲಿಂಕ್ ಹಚ್ಚಿಲ್ಲ
ಅದು ಎಂಚಿಗೆ ನಂಗೆ ಪೋಪಲ್ಲಿ ಓವರ್ಸೀಸ್ ಎಂಪ್ಲಾಯ್ಮೆಂಟ್ಗೆ ನಂಗಡ ಕಮಿಟ್ಮೆಂಟ್ಸ್ ಅದು ಇದು ಇಪ್ಪ ಅವರು ಟ್ರೈ ಮಾಡಂಗ ಇಲ್ಲಿ ವರ್ಕ್ ಮಾಡೋಂಗ ಅಲ್ಲಿ ಚೆನ್ನ ಸೇವಿಂಗ್ಸ್ ಇಪ್ಪ ಎಲ್ಲ ತರ್ತಲು ಇದು ಹೆಲ್ಪ್ பண்ணி ಪೋಪ್. ಪಿಂಜ ಅಲ್ಲಿ environment Oman is Oman is very kind people and Omanis are ತುಂಬ ಹಿಂಗೆ ನಂಗೆ ಸಪೋರ್ಟ್ ನಲ್ಲ ஒரு ಜೆನ್ಯೂನ್ ಆಯ್ತು. ಹಿಂಗೆ ಒಬ್ಬ ವರ್ಕರ್ ಅದು ಇದು ಎಂಪ್ಲಾಯ್ ಹಿಂಗೆ ಗೊತ್ತಾಚೆ ஒரு ಕಂಪನಿಯು ತುಂಬ ಚಾಯ್ಲ್ ನೋಟ್ಯವ.
ನೋಟಿವ.
ಅದನ್ನುಂಡು ನಂಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ನಾನೀಗ ಎಸ್ ಎಸ್ ನಕ್ವಿನ ಇಂಗ್ಲ ಮೀಟ್ ಮಾಡೋಣುಂಡು ನಂಗೆ ತುಂಬ ஒரு ಅದು ಮೇಯ್ನ್ ಬಂದಿಯ ನಂಗಡ ಇಂಡಿಯನ್ಸಾರ ಹಾಕಿ ಕಳಿಕಾರ ಎಲ್ಲಿ ಉಂಡೆಂಗು.
ಹ್ಞೂ
ಅಲ್ಲಿ ಒಮಾನ್ಲು ಫುಟ್ಬಾಲ್ ಮೇಯ್ನ್ ಫೇಮಸ್, ಹಾಕಿ ಉಂಡು ಬಟ್ ಅಚ್ಚಕ್ಕೆ ಇದಿಪ್ಪೆಂತ್ಲೆ.
ಓಕೆ
ನಂಗಡ ஒரு ಟೀಮ್ ಕೂರ್ಗ್ ಮಸ್ಕಟ್ಟದ್ದು ಸ್ಟಾರ್ಟ್ ಮಾಡ ಪಿಂಜ ಅಂತೂ ಹಾಕಿ ತುಂಬ ಎಲಬ್ರೇಟ್ ಆಚಿ
ಸರ್, ನಿಂಗ ಎಲ್ಲಿಯೂ ಕೂಡ ಸ್ವಾರ್ಥ ಜ್ಞಾನ ಮಾಡಿತ್ತು ಅಂದು ನಕ್ವಿರೆ ಕೂಡ ನಿಂಗೆ ಎಂತ ಮನುಷ್ಯಂಗೆ ಮಾಡಿಲ್ಲ.
ಆಯ್ತಿಕ್ಕು ಅಂದು
ಅವರು ಸ್ಪೋರ್ಟ್ಸಲ್ಲಿ ನಿಂಗಳೇ ಮಿಂಜಕ್ಕೆ ಹೋಯ್ತು ಅವ್ರ ಟೀಮಲ್ಲಿ ಕಳಿಕೊಳ್ಳಿಂತು.
ಅಕ್ಕು
ಆಚೆಗೆ ನಿಂಗೆ ಹಾಕಿ ಕಾಯ್ತು, ಕೊಡಗರ ಹಾಕಿ ಕಾಯ್ತು, ஒரு ಎಂತ ಕೊಡವಡ ಹಾಕಿ ಕಾಯ್ತು, ஒரு ಟೀಮ್ನೇ ಫಾರ್ಮ್ ಮಾಡ್ಯಾರ ಟೂ ತೌಸಂಡ್ ಏಯ್ಟ್ಲಿ ಸರ್.
ನೇರು
ಅಂದು ಒಂದು ಇಂತಿಲ್ಲ ಇಂದು ಬೋಂಡಚ್ಚಕ್ಕೆ ಅವಕಾಶ ಉಂಟು.
ಅಕ್ಕು
ಆಚೆಗೆ ಅದಂಗೆ ನಿಂಗೆ ಅವರು ಸ್ವಾರ್ಥ ಬುಟ್ಟಿದ ಕೆಲಸ ಮಾಡ ಅವರು ತೃಪ್ತಿ ಇಕ್ಕ ನಿಂಗೆ ಕಾಯನುಂಡ.
ಆ ನಾಲ್ಕು ಇಕ್ಕತ್ತ ಟಿ ಇಕ್ಕತ್ತ ಲೆವೆಲ್ ಆಫ್ ಹಾಕಿ ಕಲ್ಚರ್ ನಂಗೆ ಟೀಮ್ ಕೂರ್ಗೆ ಹೆಚ್ಚು ಫೇಮಸ್ ಆಚೆ ಅಂದಾಗ ನಾಲ್ಕು ಹೆಮ್ಮೆರ ವಿಷಯ ಅದು.
ಓಕೆ,
ಅಕ್ಕ ನಾನು ஒரு ಚೆರಿಯ ಇದ್ರಲ್ಲಿ ಜ್ಞಾನ ಮಾಡಿ ಅವ್ರು ಮೊಳೆ ಇಡೋನಕ್ಕೆ ಅದಕ್ಕೆ ನಾಲ್ಕು ஒரு ನಂಬಿಕೆ ಬಂತಿಕ್ಕ ನಂಗಡ ಹಿಂಗೆ ತುಂಬ ಚಾಯ್ಲ್ ಕಲ್ಚರ್ ಉಂಡು ಮ ಯಂಗ್ಸ್ಟರ್ಸ್ಗೆ ஒரு நல்ல ಸ್ಪಿರಿಚುವಲ್ ஒரு ಇದಪ್ಪ ಇಂಕ ஒரு ಎನ್ಕರೇಜ್ಮೆಂಟ್ ಅದನ್ನುಂಡು.
ಸ್ಫೂರ್ತಿ ಏನುಂಡು. ಓಕೆ
ಇಕ್ಕ ಚಾಯ್ ಟೀಮು ಕಲ್ಚರ್ ಉಂಡು.
ಓಕೆ
ಇಕ್ಕತ್ತ ಲಾಸ್ಟ್ ಇದ್ಲು ಟೂರ್ನಮೆಂಟ್ಲು ವಿನ್ ಆಚೆ ಹಿಂಗ ಅದು ನಾಕ್ ಹೆಮ್ಮೆ ತಪ್ಪ ಇಂಡಿಯನ್.
ಓಕೆ ಸರ್, ಈಗ ಕೊಡಗಲ್ಲಿ ಸಾಕಷ್ಟು ನಂಗಡ ಕ್ರೀಡಾಪಟು ಉಂಡು.
ಸುಬ್ಬಯ್ಯ ಇದು ಸರ್. ಹಂಗೆಲ್ಲ ಓಮನ್ಕ್ ನಿಂಗೆ ಕಾಕ್ಸಿಟ್ಟದು ಇಂದಿದ್ರೆ?
ಹಿಂಗ ಸುಬ್ಬಯ್ಯ ಹಿಂಗ ஒரு ಇಂಡಿಯನ್ ಕೋಚ್ ಇದಾಯ್ತು, ವುಮೆನ್ಸ್ ಕೋಚ್ ಆಯ್ತು, ಒಲಿಂಪಿಕ್ ಏಷ್ಯನ್ ಕಪ್ ಇದಂಗೆ ಬಂತಿಂತು. ಅಕ್ಕ ನಂಗಳೆಲ್ಲ ಮೀಟ್ ಮಾಡಿಸಿ ಸಪೋರ್ಟಿಂಗ್ ಜೊತೆ ಹೆಂಗಳದು.
ಹ್ಞೂ ಹ್ಞೂ
ಪಿಂಜ ನಂಗೆ ಬಲೆ ಬಲೆ ಟೂರ್ನಮೆಂಟ್ ಎಲ್ಲ ಅಪ್ಪಕ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನಿತಿನ್ ತಿಮ್ಮಯ್ಯ, ನಿಖಿಲ್ ಹಿಂಗ ಪಿಂಜ ಸುಮಾರು ಅಯ್ಯಪ್ಪ, ಪೂಣಚ, ಕೂತಂಡ ಪೂಣಚ ಹಿಂಗೆಲ್ಲ ನಂಗೆ ಕಾಕ್ಸಿಟ್ಟವಿಂತು ಟೈಮ್ಲಿ.
ಓಕೆ ಓಕೆ
ನಾನೇ ಸ್ಪೆಷಲ್ ನಂಗೆ ಬಲ್ಲೆ ಬಲ್ಲೆ ಟೀಮ್ ಬಪ್ಪಾಗಪ್ಪ ಚೆನ್ನಾಗಿ ಕಳಿಕರೆಲ್ಲ ಬೋಣು ಇಪ್ಪಾಗ ಐಂಕೂರು ಚಾನ್ಸ್ ಕೊಡ್ಪನೆಗೆ ಅಪ್ಪಂತು.
ಸರ್, ಓಮನ್ಲು ಈಗ ಹಾಕಿ ಭಾರಿ ಬಲ್ಲೆಯವ್ರ ಪೆದ ಐನುಂಡಂದಣ್ಣು ಸರ್. ಅಲ್ಲಿಕ್ಕೂ ನಂಗೆ ಕೊಡಗಕ್ಕೆ ஒரு ತುಲನೆ ಮಾಡ್ಸಿಂಗಿ ಇಲ್ಲಿ ಎಂದನೇ ಡೆವಲಪ್ಮೆಂಟ್ ಮಾಡಲು ಸರ್ ಹಾಕಿನ?
ಹಾಂ, ಇಲ್ಲಿ ಬಂತೆ ಇಲ್ಲಿ ಅಂದನೆ ನ್ಯೂ ಕ್ಯಾಂಟ್ ಕಾರ್ನರ್ ಅಲ್ಲಿ ಅನ್ನನೆ ಫುಟ್ಬಾಲ್ ಉಂಡು, ಅನ್ನನೆ ಇಲ್ಲಿ ಹಾಕಿ ಉಂಡು. ಎಲ್ಲರೂ ಟೀಮಿಗೆ ಬಲ್ಲಿ ಫೆಸ್ಟಿವಲೇ ಆಯ್ನುಂಡು. ಮತ್ತು ಮುನ್ನೂಟ ಎಳುವುದು Guinness book record, world of book record.
ಎಲ್ಲವೂ ಆಯ್ತು.
ಇನ್ನೇ ತುಂಬ ಚಾಯ್ಲ್ ಫ್ಯಾಮಿಲೀಸ್ ಎಲ್ಲ ಹಿಂಗೆ ಪಾಂಡಂಡ ಕುಟ್ಟಣಿ ಅಣ್ಣ ಹಂಗೆ ಮಾಡದು, ಕುಟ್ಟಪ್ಪಣ್ಣ ಮಾಡದು, ಇಕ್ಕತ್ತು ಮೊಳಿ ಇಟ್ಟದು.
ಹ್ಞೂ
ಅದು ನಾಕು என்னங்க ஒரு ಚಿನ್ನ ಜ್ಞಾನಪ್ಪ ಮಸ್ಕಟ್ಲು ನಾನು ಎಂದನೆ ಸ್ಟಾರ್ಟ್ ಆಚೆ ಅನ್ನೋಕರು ಇಂಕ ಕಂಪೇರ್ ಮಾಡೋ ಕೈಲೆ ಬಟ್ ಹಾಂ ಕೈಲೆ ಕೈಲೆ ಅದು ನೇರೆ ಅದು ಎಂಥದ್ದು ಎಂದನೆ ಬಂದತ್ತೆ ಎಂದನೆ ಪೋಚಿ ಹೆಚ್ಚು ಜನ ಇನ್ವಾಲ್ವ್ಮೆಂಟ್ ಅದೆಲ್ಲ ಬಪ್ಲೆ ಅವ್ರಿಗೆ ಹಾಕಿ ಟೀಮಲ್ಲಿ ಎಂದನೆ ಆ ಯೂನಿಟಿಲಿ ಪೋಚಂಗಿ ತುಂಬ ಚಾಯ್ಲಿಪ್ಪ ಎಲ್ಲ ಇದ್ರು.
ಅದಂಗೆ ಇದಂಗೆ ஒரு ಲಿಂಕ್ ಮಾಡ್ಸಂಗೆ ಟೂ ತೌಸಂಡ್ ಏಯ್ಟ್ ಆ ಇಯರ್ನ ನಿಂಗೆ ಮರ್ಪಕ ಇಲ್ಲ. ಹಾಗೆ ಹಾಂ ಹಾಂ
ಅದು ಎಕ್ಕಲು ಹಂಗೆ ನಂಗೆ ಸಪೋರ್ಟ್ ಐತೆ ಇಂಜಿತ್ತು. ಇವನ್ನ ಎಂತಾಚು ಬಿಹೈಂಡ್ the scene ಆಚಂಗು నాకు ತುಂಬ ಅವರು ಪ್ಯಾಷನ್ ಆಯ್ತು. ನಂಗಡ ಕೊಡಗ್ರ ಹಾಕಿ ಅಲ್ಲಿ ಅವ್ರ ಕ ಪ್ರದ ಎಕ್ಸಿಬಿಷನ್ ಆಯ್ತು, ನಂಗೆ ಪ್ರದರ್ಶನ ಮಾಡೋಕೆ ನಾವು ತುಂಬ ಅವ್ರು ಖುಷಿಯಪ್ಪ.
ಓಕೆ ಸರ್, ಮಸ್ಕತ್ತಲ್ಲಿ ನಿಂಗೆ ಇಪ್ಪಕ್ಕ ಕೊಡವ ಹಿಂಗೆ ஒரு ஒரு ಚೆಕ್ ಬಂತು ಕೊಡೋಕೆ ಅಂತ ಅಕ್ಕ ಹಿಂಗಳೆಲ್ಲ ನಿಂಗೆ ಅವರು ಸಂಪರ್ಕ ಮಾಡಿತ್ತು ಎಂತ ಚಿಂಗವರು ಒತ್ತೋರ್ ಮೇಲೆ ಅಕ್ಕಕ್ಕ ನಿಂಗೆ ಕೊಡೋನೇಕೆ ಎಂತ ಮಾಡಿ ಸರ್?
ಅದು ಇಂಜಿತ್ತು ನಂಗೆ ಕಾಲೋದಿ ಪುತ್ತರಿ ಕೈಲ್ಪೋದು ಪುತ್ತರಿ ಆ ದಂಡೆಲೆಂಗಿ ಮಿಸ್ ಆಚಂಗಿ ಚೆನ್ನ ಕ್ಲೈಮೇಟ್ ಅದು ಇದು ಅನ್ನೋಕೆ ನಂಗೆ ಆ್ಯನ್ಯುವಲ್ ಗೆಟ್ ಟುಗೆದರ್ ಮಾಡೋಂತು ಕೊಡೋ ಸಂಸ್ಕೃತಿ ಪದ್ಧತಿನ ನಂಗೆ ಅಲ್ಲಿ ಆ ಪಕ್ಷಕ್ಕೆ ನಂಗಡ ಕೈಲ ಆ ಪಕ್ಷ ನಂಗೆ ಪ್ರದರ್ಶನ ಮಾಡೋಂತ ಎಲ್ಲ ಕೂಡೋಂತು ಒಗ್ಗಟ್ಟಿಂಜ.
ಹ್ಞೂ ಮಾಡಿತ್ತು. ಓಕೆ
ಅದು ಪುತ್ತರಿ ಕದಡ್ ಪೆನಕ್ಕೆ ಎಲ್ಲ ಮಾಡಿತ್ತು ನಂಗೆ ಎಲ್ಲ ಪಿಂಜ ಪುದಿಯ ಪುದಿಯ <clears throat> ದಾರಿಂಗ್ ಪೋಪ ಹಿಂಗೆ ಉಂಡು ಹಿಂಗೆ ಫೇರ್ವೆಲ್ ಮಾಡುವಂತು ಪಿಂಜ ಪುದಿಯ ಬಂದೆಗಳು ಇಂಟ್ರೊಡ್ಯೂಸ್ ಮಾಡುವಂತು ಹಿಂಗೆ ஒரு ಪೇರೆಂಟ್ಸ್ ಬಾತೆಂಗು ನಂಗೆ ஒரு ಕಾಕ್ಸಿಟಿ ಎಂಗಳ ಎಲ್ಲ ಪರಿಚಯ ಮಾಡೋದು, ಅವರು ಫೆಲಿಸಿಟೇಟ್ ಮಾಡೋ ಇದು ಅಭ್ಯಾಸ ಬೆಚ್ಚಣಿಂತು.
ಹ್ಞೂ ಹ್ಞೂ ಓಕೆ ಓಕೆ
ಇಕ್ಕಂತೂ ತುಂಬ ಚಾಯ್ಲ್ ಮಾಡೋ ಎಲ್ಲಂಗು ಕಾವೇರಿ ಸಂಕ್ರಮಣಕ್ಕೂ ಮಾಡೋ ಎಲ್ಲ ಫಂಕ್ಷನ್ಕ್ಕೂ ಅಲ್ಲಿ ಅವರು ಇದು ಮಾಡಿ ನುಂಡಿಕ್ಕ ನಂಗೆ ಆ ಟೈಮಲ್ಲಿ ಹೆಚ್ಚಕ್ಕೆ ಆಪ ಚೆಕ್ ಮಾಡಿ ಇಪ್ಪಂತು ಎಲ್ಲ.
ಮಾಡಿ ಚಾಯ್ತೆ ಉಂಟು. ಓಕೆ
ಅದು ತುಂಬ ಇಚ್ಚಕ್ಕೆ ನ್ಯಾಷನಲ್ ಇದಿಲ್ಲ ಮೀಡಿಯಾ ಅಚ್ಚಕ್ಕೆ ಇದಿಲ್ಲ ತೋಚಂಗು ನಂಗೆ ಅಲ್ಲಿ ಮಾಡೋ ಇಂಜಿತ್ತು ನಂಗೆ ಮಾಡಿ ನಿಂತು.
ಹಾಂ ಹಾಂ ಓಕೆ ಓಕೆ ಸರ್, ಈಗ ನಿಂಗಡ ஒரு ಜರ್ನಿನ ஒரு ಜನಕ್ಕೆ ಎಂತ ಕೊಡಗರ ಜನ ನೋಟೊಂಡು ನಿಂಗಳ ಏನಂಗಂಚಿಂಗ್ ಸೆಲೆಬ್ರಿಟಿಯಿಂದ ನಂಗೆ ಇಲ್ಲಿ ನಿಂಗಳ ಆಪ್ಷಿಟ್ಟಿತ್ತು ಸರ್. ನಿಂಗಡ ಜರ್ನಿ ಎಂದನೇ ಸ್ಟಾರ್ಟ್ ಆಚಿ ஒரு ஒரு
ನಾಲ್ಕು ಇನ್ನೂ ಗೊತ್ತಲೇ ನಾನು ಸೆಲೆಬ್ರಿಟಿ ಲೆವೆಲ್ ಬಂದಿದ್ದೇನೆ ಏನೋ ನಾಡ ಇದಿಲ್ಲ ನೈಂಟಿ ಟೂ ಇಂಜ ಟೂ ತೌಸಂಡ್ ಟ್ವೆಂಟಿ ತ್ರೀ ಕತನೆ thirty one years of journey. It is definitely ஒரு நல்ல ஒரு ಎಕ್ಸ್ಪೀರಿಯನ್ಸ್, நல்ல ಇದೇ ತುಂಬ ಪ್ರೊಫೆಷನಲ್ ಕಿಂಜ ಪರ್ಸನಲ್ ಆಯಿತು. ನಾಡೋರು ಮೈಂಡ್ ಸೆಟ್ ತುಂಬ ಚಾಯ್ಲ್ ಅಲ್ಲಿ ஒரு ಸೋಷಲೈಸಿಂಗ್ ಅದು ಒಂದಲ್ಲತ್ತೆ ತಾ ಎಲ್ಲ ಆ್ಯಕ್ಟಿವಿಟಿಲು ಕಂಪೆನಿ ಇದಿಲು ಪಾರ್ಟಿಸಿಪೇಟ್ ಮಾಡಿಂಡು ಎಲ್ಲ ಇದ್ಲು ಗೈಡ್ ಮಾಡಿಂಡು ಆ ಪಚ್ಚಗೆ ನ್ಯೂ ಕಮರ್ಸ್ ಸಪೋರ್ಟ್ ಮಾಡಿಂಡು ಹೆಚ್ಚಕ್ಕೆ ಆ ಪಚ್ಚಕ್ಕೆ ನಾನು ಸಪೋರ್ಟ್ ಮಾಡಿ ಆ ಇದಿಲು ನೋ ರಿಗ್ರೆಟ್ಸ್ ತುಂಬ ಚಾಯ್ ಹಚ್ಚಿ ಪಿಂಜ ಐಂಡ ಐಂಡ ಊருக்கு ஒரு ರಿಟೈರ್ಮೆಂಟ್ ಆನ ಪಿಂಜ ಬಂತು ಸೆಟ್ಲ್ ಆಂಡು ஒரு ಆಸೆ ಇಪ್ಪ ಅಂದನೆ ಆಯ್ತು.
ಹ್ಞೂ ಓಕೆ ಓಕೆ ಅಕ್ಕು
ನಾ ಬಂತು ನಾಡ ಓನ್ ಹೋಮ್ ಲ್ಯಾಂಡ್ ಬಂತು ಮನೆ ಕಟ್ಟಿತ್ತು ಈಗ ನಡೆದನು.
ಸರ್, ಕೊಡಗುರ ಹಾಕಿಕ್ ನಿಂಗಳ ಎಲ್ಲ ಗ್ರೌಂಡಲ್ಲಿ ನಾನು ನೋಟಿನೋಳ, ಅಲ್ಲಿ ಕೊರ ಆಚೆ ಕಾಂಟ್ರಿಬ್ಯೂಟ್, ಇಲ್ಲಿ ಕೊರ ಆಚೆ ಕಾಂಟ್ರಿಬ್ಯೂಟ್. ಕೊಡಗುಲ ஒரு ಹಾಕಿಗೆ ವಿಶೇಷವಾಯ್ತು. ನಿಂಗೆ ಮಸ್ಕತ್ಲೆ ಎಂತ ಮಾಡಿರ ಆ ಆಲೋಚನೆ ಮಿತ್ ಎಲ್ಲ ஒரு ಕ್ರೀಡೆಗೂ ಪ್ರೋತ್ಸಾಹ ಕೊಡ್ಕೊಂಡೇ ಬಂದ್ರು ನೋಡಿದ್ರೆ ಸರ್. ಇನ್ನು ಎಂದನೆ ಹಾಕಿ ಇಲ್ಲಿ ಮಕ್ಕಕ್ಕೆ ಯೂತ್ಸ್ಗೆ ಎಂದನೆ ಆಂಡು ಸರ್?
ಇಲ್ಲಿ ತುಂಬ ಟೀಮ್ ಉಂಡು, ಎಲ್ಲ ಕಳಿಕರಳು ಉಂಡು. ಚೆನ್ನ ತುಂಬ ಸೆಲೆಕ್ಟ್ ಮಾಡಿತ್ತು ஒரு ಪತ್ತು ಟೀಮ್ ಉಂಡೆಂಗಿ ಕೊಡೋ ಮಕ್ಕ ಕಳ್ಚನುಂಡೆಂಗಿ ಅದಿಂಜ ಚಾಯ್ ಚಾಯ್ ಮಕ್ಕಳ ಪೊಟೆನ್ಷಿಯಲ್ ಉಳ್ಳಂಗಳ ಸೆಲೆಕ್ಟ್ ಮಾಡಿತ್ತು ಐಂಗಳ ஒரு ಟೀಮ್ ಮಾಡಿತ್ತು. ಐಂಕ ಚೆನ್ನ Indian national team state level ಕಳ್ಚಿತ್ತು, national level ಕಳಿಪಂತವ್ರು chance ಕೊಡ್ಪಚ್ಚಕ್ಕೆ ಇಕ್ಕತ್ತ ಪ್ರೆಸೆಂಟ್ ಸಿನಾರಿಯಲ್ಲೂ ಅಂಗಡ ஒரு ಅಂಜಿ ಪ್ಲೇಯರ್ಸ್ ಬೋಂಡು ದಾಪ ಅದು ಮುಳ್ಳ ಅವ್ರು ಸೆಲೆಕ್ಟ್ ಮಾಡಿತ್ತು.
ಬೋಂಡು ಹಾಂ
ಈಗ ಸಾಯಿ ಇದು ಉಂಡು ಕ್ಲಬ್ ಇಂಗಡ ಆರ್ಗನೈಸೇಷನ್ ಮಾಡೋದುಂಡು, ಇಂಡಿಯನ್ ಇದು ಹಾಕಿ ಅಕಾಡೆಮಿ ಉಂಡು, ಎಲ್ಲರೂ ಕೂಡಿತ್ತು ಮಾಡಲು ಅವರು ನ್ಯಾಷನಲ್ ಲೆವೆಲ್ ಪೋಪಚ್ಚಕ್ಕೆ ಅವ್ರು ಚಾನ್ಸ್ ಕೊಡ್ತಿತ್ತು, ಜನ ಸಪೋರ್ಟ್ ಮಾಡ್ಚಂಗಿ ಕೊಡಗ್ರ ಮಕ್ಕ ನಂಗಳ ನಂಗೆ ಕಾಕೊಂಡು ನ್ಯಾಷನಲ್ ಲೆವೆಲ್ ನ್ಯಾಷನಲ್ ಲೆವೆಲ್ ಅದೂರು ನಾಡವ್ರ ಆಸೆ ಅದುಂಡು.
ಕೊಡಗುರ ಮಕ್ಕ ಅಲ್ಲಿ ಕಳ್ಕೊಂಡು ನಂಗೆ ನಂಗೆ ಕಾಂಗೊಂಡು ಕಾಂಗ್ ಅವ್ರ ಆಸೆ ಉಂಟು.
ಹೆಚ್ಚು ಕಚ್ಚ ಅವರು ಅಂಜು ಪ್ಲೇಯರ್ಸಕ್ಕೆ ಹೆಂಗೆ ಚಾನ್ಸ್ ಕೊಡ್ಕೊಂಡು ಸೆಲೆಕ್ಷನ್ ಕಮಿಟಿರು ತುಂಬ ಎಂತಲೂ ಉಂಡು ದಣ್ಣು ಆಚೆಂಗು ನಂಗೆ ಇಚ್ಚ ಕಳಿಕಾರ ಇಪ್ಪಕಪ್ಪಕ ಕಳಿಪ ಹಿಂಗೆ ಚಾನ್ಸ್ ಕೊಡ್ಕೊಂಡು ಎತ್ತೋ ಟೈಮ್.
ಓಕೆ ಹಾಂ ಸರ್, ஒரு ಕ್ಯೂರಿಯಾಸಿಟಿಗೆ ஒரு ನಾನು ನಿಂಗಳ ಪ್ರಶ್ನೆ ಮಾಡುವ ಸರ್. ಅಲ್ಲಿ ನಿಂಕ್ ஒரு ಓಮನ್ ಮಸ್ಕತ್ ಅಂತಂದಿರ ಸರ್, ಅಲ್ಲಿ ಬಲ್ಲಿ ಬಲ್ಲಿ ಹಿಂಗ ನಿಂಕ್ ஒரு ಕಾಂಟ್ಯಾಕ್ಟ್ ಆಪಕ ದಾರೆಲ್ಲ ಆಚಿ ಸರ್ ಅಣ್ಣೋಕ
ನಂಗೆ ಫಸ್ಟ್ ಆಫ್ ಆಲ್ ನಾನು ಥ್ಯಾಂಕ್ಫುಲ್ ಟು ನನ್ನ ಕಂಪನಿ ಓನರ್ಸಕ್ಕ ಇಂಕಲ್ಲ ನನ್ನ ಅವ್ರ ಚಾಯ್ಲ್ ರಿಕಗ್ನೈಸ್ ಮಾಡಿತ್ತು, ನಾಲ್ಕು ಪೊಸಿಷನ್ ತಂತು ವರ್ಕು ಡೆ ಡೆಡಿಕೇಟ್ ಆಯ್ತು ನಾ ಮಾಡೋಂಜ ಅನ್ನನೇ ಆಂಡ ಥ್ರೂ ನಂಗೆ ಬಲ್ಲೆ ಬಲ್ಲೆ ಕಂಪನೀಸ್ನ ಕಾಂಟ್ಯಾಕ್ಟ್ ಬಂತು, ಎಲ್ಲ C E O M D ಲೆವೆಲೆಲ್ಲ ತುಂಬ ಚಾಯ್ಲ್ ಎಂಗೇಜ್ ಮಾಡೋಂತ ಸಪೋರ್ಟ್ ಮಾಡೋಂತ. ಪಿಂಜ ಎಂಗಡವರು ನಲ್ಲ ನಲ್ಲ ಅಡ್ವೈಸರು ஒரு ಏದಾச்சும் ஒரு ಪಾಸಿಟಿವ್ನೆಸ್ ಇಂಜತ್ತು ಏದ್ಲಚ್ಚಂಗು ನಂಗೆ ವರ್ಕ್ ಚಾಯ್ಲ್ ಕೆಲಸ ಮಾಡ್ಚಂಗ ನಂಗಳವರು ಲೆವೆಲ್ ಚಾಯ್ಲ್ ನೋಟ್ಯವ ಅನ್ನೋರು ನಂಗೆ ಅವ್ರು ಕಾನ್ಫಿಡೆಂಟ್ ಬಪ್ಪ.
ಅಲ್ಲಿ
ಅದನ್ನೇ ನಾನು ಎಲ್ಲರ್ಕೊಂಡು ಆ ಪಚ್ಚಗೆ ನಿಂಗಡ ಕಂಪನಿಗೆ ನಿಂಗೆ ಅವಶ್ಯಕತೆ ಉಂಡು, ವಿದೇ ಕಂಪನಿಗೆ ನಿಂಗಡ ಅವಶ್ಯಕತೆ ಉಂಡು ಅಂಚಂಗಿ ಆನ ಚಾಯ್ಲ್ ನಡ್ತೇನೆ ಪೋಚಂಗಿ ಅದು ಲಾಸ್ಟಿಗೆ ಅದು ಫಲ ಕಟ್ಟಿತೇ ಕಟ್ಟುವ ಅದು నాకు ನಂಬಿಕೆ ಉಂಡು.
ವಿಧೇಯರ ಐತಿರೋಂಡು. ಹಾಂ ಹಾಂ ಹ್ಞೂ ಅದು ನಿಂಗ ಉದಾಹರಣೆ.
ಹಾಂ ಉದಾಹರಣೆ ಆನುಂಡು ಆ ಪಚ್ಚಕ್ಕೆ ನಂಗೆ ಅನ್ನ ಬೊಳ್ತೇನು ಬರೋಂಡು ಇನ್ನು ಬಾರಿಂಗ್ಕು ಸಹಾಯಪನಕ್ಕೆ ಮಾಡೋಂಡು.
ಹಾಂ ಹಾಂ ಬರ್ತವೆ ಮಾಡೋಣ.
ಈಗ ಒಬ್ಬನೇ ಇದು ಮಾಡ್ಸಂಗೆ ಅಪ್ಲ ಇನ್ನು ಹೆಚ್ಚುಕೋ ನಂಗೆ ಬೆಳೆಯ ಗುಣ ಮೊಳಕೆಯಲ್ಲಿ ಇದನ್ನಲ್ಲ ಅಂದರೆ ನಂಗೆ ಚೆನ್ನ ಟೈಮ್ ಮಾಡ್ತಾವೆ ಅದು ಗೊತ್ತಾಪಕ್ಕೆ.
ಹಾಂ ಅಣ್ಣ ಹಾಕು ಓಕೆ
ಮತ್ತು ಬ ஒரு ದಿನ ಅಲ್ಲ ஒரு ದಿನ ಅದು ಹಾರ್ಡ್ ವರ್ಕ್ ರಿಟರ್ನ್ ಮಾಡುತ್ತೆ, ಫಲ ಕಿಟ್ಟು.
ಫಲ ಕುಟ್ಟ ಸರ್. ಈಗ ನಿಂಗ ಅಲ್ಲಿ ஒரு ಬಲ್ಲಿ ஒரு ಪೊಸಿಷನ್ ನಿಂತು ನಿಂಗ ದಾರ್ಕಾಚಿಂಗ್ ಎಂಪ್ಲಾಯ್ಮೆಂಟ್ಗೆ ನಿಂಗ ನಿಂಗಡ ಕಂಪನೀಸ್ಗೆ ஒரு ಪ್ರೋತ್ಸಾಹ ಆಚೆ ಸರ್?
ಅದನ್ನು ನಾನು ಟ್ರೈ ಮಾಡಿ ಅಲ್ಲಿ ಏನೇ ಇಕ್ಕ ಚೆನ್ನ ಲೋಕಲೈಸೇಷನ್ ಚೆನ್ನ ಜಾಸ್ತಿ ಉಂಡು, ಆಚೆಗೂ ಎಲ್ಲೆಲ್ಲಿ ಅಪಾರ್ಚುನಿಟಿ ಉಂಡು ಅಲ್ಲಿ ಟ್ರೈ ಮಾಡಿತ್ತು.
ಹ್ಞೂ
ಒಬ್ಬ ದಂಡಾಳನ್ನ ಕೂಟಿಯಪ್ಪ ಇಲ್ಲಿ ನಂಗಡ ಚನ್ನಪಂಡ ಫ್ಯಾಮಿಲಿಯಲ್ಲೇ ಒಬ್ಬನ ಕೂಟಿಯಪ್ಪ ಕೂಟಿ ಆ ಚಾಯ್ಲ್ ಉಂಡು ಇಕ್ಕ.
ಕೊಟ್ಟಿರಿ. ಹಾಂ ಕೊಟ್ಟಿರಿ. ಹಾಂ
ಸೊ ಅಂದನೇ ಇಂಡೈರೆಕ್ಟ್ ಆಯ್ತು ಅಲ್ಲಿ ಬಂತು. ಈಗ ಸುಮಾರು ಜನ ಎಲ್ಲ ನನ್ನೆಲ್ಲ ಎಜುಕೇಟ್ ಕ್ವಾಲಿಫೈಡ್ ಮಂಗಲ ಆ್ಯಂಡ್ ಬಪ್ಪ ಪುದಿಯ ಪುದಿಯ ಯಂಗ್ ಲೇಡೀಸಳು ಜನ ಯಂಗ್ ಮಕ್ಕಳು ಹಿಂಗೆ ಬಂತು ಅಲ್ಲಿ ಎಂತ ಮಾಡೋ ಅಂಚೆಗೆ ಇಮಿಡಿಯೇಟ್ ಎಕ್ಸ್ಪೆಕ್ಟೇಷನ್ ಇಪ್ಪ నాకు ಇಚ್ಚ ಕ್ವಾಲಿಫೈ ತುಳು ಆಯ್ತುಳ್ಳೋ నాకు ನಲ್ಲ ಜಾಬ್ ಕಟ್ಟೊಂಡುದು ಅಕ್ಕ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ ಉಂಡು ಎನ್ನೆ ಉಂಡು ಟ್ರೈ ಮಾಡಿತ್ತು ನಂಗೆ ಆ ಪಚ್ಚಕ್ಕೆ ಹೆಲ್ಪ್ ಮಾಡುವ ಅಂಜ ಹಿಂಗಡ ಡಿಪೆಂಡ್ ಆನ್ the ಅಲ್ಲಿ ಇಕ್ಕತ್ತ ಪ್ರೆಸೆಂಟ್ ಸಿನಾರಿಯೋ ಜಾಬ್ ಅಪಾರ್ಚುನಿಟಿ ಅದ್ರುಂಡು ಚಾಯ್ಲ್ ಇಕ್ಕ ಇಕ್ಕೆಲ್ಲ ಇನ್ಫಾರ್ಮೇಷನ್ ಎವ್ರಿಥಿಂಗ್ ಎಲ್ಲ ಓಪನ್ ಆಯ್ತುಂಡು.
ಹಾಂ ಹಾಂ ಓಕೆ ಹಾಂ ಓಕೆ ಓಕೆ ಓಕೆ
ಇಕ್ಕ ಆ್ಯಪಲ್ ಬಪ್ಪ ಜಾಬ್ ಬಪ್ಪ ಎಲ್ಲನೂ ಓಪನ್ ಐತೆ ಉಂಡು.
ಎಲ್ಲಲ್ಲಿ ಬಪ್ಪ ಓಕೆ ಪೋಲು.
ಹಿಂಗೆ ಚಾಯ್ಲ್ ಸ್ಟಡಿ ಮಾಡಿಂಡೆ ಪೋಲು ಮಿಂಜ ಅಚ್ಚಕ್ಕೆ ಗೈಡೆನ್ಸ್ ಇಪ್ಪಂತಲೆ ನಂಗೆ ರಿಕ್ರೂಟ್ಮೆಂಟ್ ಆಯ್ತು ಪೋಪಗ ಪಕ್ಕ ಈಗ ಹಿಂಗೆ ಹಿಂಗಲೇ ಡಿಸೈಡ್ ಮಾಡಿ ಒಲೆ ಏದು ಕಂಪನಿ ಅಂದನೆ ಉಂಡು ಹೆಚ್ಚಕ್ಕೆ ಇನ್ಕಮ್ ಸೋರ್ಸ್ ಎಲ್ಲ ಉಂಟು ದನೆ ಉಂಡು ಆ ಪಚ್ಚಕ್ಕೆ ಮಾಡುಂಜೆ ನಾನು ಹೆಚ್ಚು.
ಹ್ಞೂ ಸರ್, ಕೊಡಗಿನಲ್ಲೇ ಆಗಲಿ, ರಾಜ್ಯದಲ್ಲೇ ಆಗಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಲಿ, ಓಮನ್ನಲ್ಲಾಗಲಿ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕಟ್ಟಿ ಇವತ್ತು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಬರ್ತಾಯಿದ್ದಾರೆ.
ಹೌದು.
KODAGU DWANI ಮೂಲಕ ನೀವೊಂದು ಸಂದೇಶ ಕೊಡೋದಾದರೆ ಆರ್ಗನೈಸರ್ಸ್ಗೆ ಯಾವ ರೀತಿ ಒಂದು ಸಂದೇಶ ಕೊಡ್ಬೋದು?
ಸೊ ನನ್ನ ಪ್ರಕಾರ ನಾನು ಹೇಳ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಎಲ್ರಿಗೂ ಪ್ರತಿಭೆ ಅನ್ನೋದು ಅವರಲ್ಲಿ ಇದ್ದೇ ಇರುತ್ತೆ. ಅದನ್ನು ಯಾವ ರೀತಿ ತೋರ್ಪಡಿಸಿಕೊಳ್ಳೋದು ಜನರಿಗೆ ಗೊತ್ತಾಗೋಗೇ ಅಲ್ಲ, ಜನರಿಗೆ ಗೊತ್ತಾಗೋಸ್ಕೋಸ್ಕರನೇ ಅಲ್ಲ, ಅವರ ಮನಸ್ಸಲ್ಲಿ ಇರೋದು ಅವರು ನಿಜವಾಗ್ಲೂ ಅದನ್ನು ಬೆಳಕಿಗೆ ತರಿಸಿ ಇನ್ನೊಬ್ಬರಿಗೆ ಸಹಾಯ ಆದ ಹಾಗೆ ನಿಸ್ವಾರ್ಥವಾಗಿ ಮಾಡೋದೇ ಅದ್ರ ಗುರಿ ಇಟ್ಕೊಂಡು ಮಾಡಿದ್ರೆ ಇನ್ನೂ ನಾಲ್ಕು ಜನ ಮುಂದೆ ಬರ್ತಾರೆ. ಅದನ್ನು ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡಿಕೊಂಡು ಅವರವರೇ ಅಲ್ಲಲ್ಲೇ ದಬಾಯಿಸ್ ಅದು ಅದನ್ನ ಅಮ್ಕ್ಬಿಟ್ರೆ ಅಲ್ಲೇ ಇದು ಮಾ ಹಾಂ ಅದರಿಂದ ಬೇರೆಯವ್ರಿಗೂ ಈ ಕೆಲವರು ಪ್ರತಿಭೆವಂತರು ಪ್ರತಿಭಾವಂತರು ಆಮೇಲೆ ಇನ್ನೇನೇನೋ ಸಾಧಿಸೋಕ್ಕೋಸ್ಕರ ಅವರು ಯಾರಿಗೆ ಬೇಕಾ ಸಹಾಯ ಮಾಡೋ ಇರೋರು ಮುಂದೆ ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ.
ಅಲ್ಲೇ ಹ್ಞೂ ಕಷ್ಟ ಆಗ್ಬಿಡುತ್ತೆ, ಅವರಿಗೆ ಪ್ರೋತ್ಸಾಹ ಆಗಬೇಕು,
ಅದು ಹಾಂ ಅದರಿಂದ ನಾನು ಹೇಳೋದು ಯಾರಿಗೆ ಎಷ್ಟೆಲ್ಲ ಪ್ರತಿ ನಾವೀಗ ಏನೋ ಹೇಳ್ತೀವಲ್ಲ, ಒಂದು ಸಮಾಜಕ್ಕೆ ಸಮಾಜ ನಮಗೆ ಕೊಟ್ಟಿರುತ್ತೆ, ಸಮಾಜಕ್ಕೂ ಸ್ವಲ್ಪ ಹಿಂದಿರುಗಿಸ್ಕೊಡೋದು ಅದು ಎಲ್ಲರೂ ಕನ್ ಕಾಂಟ್ರಿಬ್ಯೂಷನ್ ಇದ್ದರೆ ಅದರಿಂದ ಡೆಫಿನೆಟ್ಲಿ ಬೆಳವಣಿಗೆ ಬರುತ್ತೆ ಎಲ್ಲದರಲ್ಲೂ.
ನಾವು ವಾಪಸ್ ಕೊಡಬೇಕು. ಹ್ಞೂ
Not sports, ಬರೀ ಸ್ಪೋರ್ಟ್ಸಲ್ಲೇ ಅಲ್ಲ, ಹಾಂ ಎಲ್ಲ ಕ್ಷೇತ್ರದಲ್ಲೂ ನಾಲ್ಕು ಜನ ಒಳ್ಳೆಯದಾಗುವಾಗ ಏನಾದರೂ ಒಂದು ಕಾರ್ಯ ನಿರ್ವಹಿಸಿದರೆ, ಈಗ ನಾನೇ ಇಲ್ಲಿ ಈಗ ಈ ಹಿಮವನ ಲೇಔಟ್ ಅಂತೇಳಿ ಇದೆಲ್ಲ ಇಲ್ಲಿ ನನ್ನ ಪ್ರೆಸಿಡೆಂಟ್ ಮಾಡಿದ್ದಾರೆ ಮುಳ್ಯ ಇದರಲ್ಲಿ.
ಎಲ್ಲ ಕ್ಷೇತ್ರದಲ್ಲೂ
ನಾನೀಗ ಬರುವಾಗ ತುಂಬ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಇವಾಗ ಸ್ಟ್ರೀಟ್ ಲೈಟ್ ಆಯಿತು, ಈಗ ಒಂದು ನಾನಾ ಥರದ ಅನುಕೂಲಗಳು ಮಾಡ್ತಾಯಿದ್ದೀನಿ ನಾನು.
ಸಾರ್ವಜನಿಕರು ಅದು ನಿಮ್ಮ ಒಂದು.
ಅದು ಅಡಿಷನಲ್ ಮೈ ಅಡಿಷನಲ್ ಆಗಿ ಈ ಥರ ಎಲ್ಲರೂ ಒಗ್ಗಟ್ಟಿಂದ ಭೇದ ಭಾವ ಇಲ್ಲದೆ ಯಾರಿಗಾದರೂ ಒಂದು ನಾಲ್ಕು ಜನ ಒಳ್ಳೇದಾಗುವಷ್ಟು ಮಾಡಿದ್ರೆ ಆ ಸೊಸೈಟಿಗೂ ಒಳ್ಳೇದಾಗುತ್ತೆ. ಆಮೇಲೆ ಅದನ್ನು ನೆನೆಸ್ಕೊಳ್ಳೋರು ತುಂಬ ಜನ ಇದ್ಕೊಂಡು ಅವರು ಮುಂದೆ ಬರ್ತಾರೆ. ಅದು ನನ್ನ ಒಂದು ಸಣ್ಣ ಸಂದೇಶ.
ಸರ್, ಹುಟ್ಟೂರಿನಿಂದ, ಅದು ವಿಶೇಷವಾಗಿ ಕೊಡಗಿನಿಂದ ಈ ಒಂದು ಈ ದೇಶವನ್ನೇ ಅನ್ನು ಬಿಟ್ಟು ನೀವು ಓಮಾನ್ ದೇಶಕ್ಕೆ ಹೋಗಿ ತಮ್ಮ ಬದುಕನ್ನು ಕಟ್ಕೊಂಡ್ರಿ, ಫ್ಯಾಮಿಲಿಗಳನ್ನೆಲ್ಲ ಅಲ್ಲಿ ನಂತರ ಬರ ಮಾಡಿಕೊಂಡ್ರಿ, ಮಕ್ಕಳೆಲ್ಲ ಅಲ್ಲಿ ಇದ್ದರು. ಸರ್, ಮತ್ತು ತಮ್ಮ ಜರ್ನಿಯಲ್ಲಿ ವಿಶೇಷವಾಗಿ ಓಮನ್ನಲ್ಲಿ ಮರೆಯಲಾಗದ ಒಂದು ಘಟನೆ ಏನಾದರೂ ಇದ್ದರೆ ಅದನ್ನು ಹೇಳ್ಬೋದಂತ ಸರ್?
ಎಲ್ಲದಕ್ಕೂ ನಾವು ಒಂದು ಏನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋಗ್ತೀವಿ ಹೊರಗಡೆ ಹೋಗಿ ಏನಾದರೂ ಒಂದು ಸಾಧಿಸಬೇಕು ಅಂದರೆ. ಇಲ್ಲಿದು ರುಟೀನ್ ಕೆಲಸ ಅದು ಇದು ಇದ್ದೇ ಇರುತ್ತೆ, ಇಲ್ಲೂ ಸಿಗುತ್ತೆ. ಆದರೂ ಏನಾದರೂ ಒಂದು ಹೊಸದಾಗಿ ಕಂಡುಹಿಡಿ ಹೋಗಿ ಹೊರಗಡೆ ಹೋದರೆ ನಮಗೂ ಒಂದು ಅನುಭವ ಆಗುತ್ತೆ. ಅದರ ಪ್ರಕಾರ ನಾನು ಓನ್ ಇಂಟ್ರೆಸ್ಟ್ ತಗೊಂಡು ಆಗಸ್ಟ್ ಸಿಕ್ಸ್ಟೀನ್ತು ನೈಂಟಿ ಟೂನಲ್ಲಿ ನಾನು ಇಲ್ಲಿ ಇಲ್ಲಿಂದ ಹೊರಟಿದ್ದು.
ಓ, ಇಲ್ಲಿಂದ ಹೋದರೆ
ಆವಾಗ ಅಲ್ಲಿ ತುಂಬ ಸೆಕೆ, ಸಮ್ಮರು.
ಹ್ಞೂ
ಆ ಟೈಮಲ್ಲಿ ಇಲ್ಲಿದ್ದು ಕ್ಲೈಮೇಟಿಗೂ ಅಲ್ಲಿ ಕ್ಲೈಮೇಟಿಗೂ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ.
ಭಾರಿ ವ್ಯತ್ಯಾಸ ಇದೆ. ಹಾಂ,
ಆಮೇಲೆ ಅಡ್ಜಸ್ಟ್ ಆಗಿಬಿಡ್ತೀವಿ, ವರ್ಕು ಅದು ಎ ಸಿ ಅದೆಲ್ಲ ಇರುತ್ತೆ ಅಂತೇಳಿ. ಏನು ಘಟನೆ ಅಂದರೆ ಒಂದು ಒಳ್ಳೆ ಘಟನೆ, ನಾನು ಕೆಲಸ ಮಾಡಿ ಆಗಿ ಇಷ್ಟು ವರ್ಷ ಆದಮೇಲೆ ಒಂದು ಟೂ ತೌಸಂಡ್ ಏಯ್ಟೀನಲ್ಲಿ ನಡೆದ ಘಟನೆ ಅಂದರೆ, ನನಗೆ ಈ ಥರ ಒಂದು ಫೋನ್ ಕಾಲ್ ಬರುತ್ತೆ ಸಿ ಎಸ್ ನಕ್ವಿ ಅವರಿಂದ. ಹೇಳಿದ್ದಾರೆ, ಹೀಗೆ ಒಂದು ಸೆನ್ ಮೇಜರ್ ಧ್ಯಾನ್ ಚಂದ್ ಸೆಂಟಿನರಿ ಸೆರೆಮನಿಗೊಂದು ಹಾಕಿ ಎಕ್ಸಿಬಿಷನ್ ಇಟ್ಟಿದ್ದೀವಿ, ನೀನು ಬಂದು ಆಡ್ಬೋದಾ, ನೀವು ಬಂದು ಆಡ್ಬೋದಾ ಇಂಡಿಯನ್ ಎಂಬಾಸಿ ಟೀಮ್ಗೆ ಅಂತ ಹೇಳುವಾಗ, ನಾನು ಅದನ್ನು ಒಂದು ಕ್ಷಣ ಯೋಚನೆ ಮಾಡಿ, ನಮ್ಮವರು ಹಾಕಿ ಆಡೋರು ಇದ್ದಾರೆ, ಅವ್ರಿಗೂ ಒಂದು ಇದೊಂದು ಇನ್ಸ್ಟ್ರುಮೆಂಟಲ್ ಒಂದು ಚಾನ್ಸು ಸಿಗ್ದಂಗೆ ಪ್ಲ್ಯಾಟ್ಫಾರ್ಮ್ ಆಗುತ್ತೆ ಅಂತೇಳಿ ಎಲ್ಲರನ್ನ ಸಂಪರ್ಕಿಸಿ ನಾವು ಒಂದು ಟೀಮ್ ಮಾಡಿದ್ದು. ಅದೊಂದು ಒಳ್ಳೆ ಮೆಮೊರಿ, ನನಗೆ ಯಾವಾಗಲೂ ಮರೆಯೋಕ್ಕಾಗದಂಥ ಒಂದು ಘಟನೆ, ಒಳ್ಳೆ ಘಟನೆ ಒಳ್ಳೆ ಘಟನೆ ಅಂತ ಹೇಳ್ಬೋದು.
ಜೀವನದಲ್ಲಿ ಅಂಥ ಒಂದು.
ಅದರಿಂದ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ.
ಸರ್, ಒಂದು ಟೂರ್ನಮೆಂಟು ಮತ್ತು ಒಂದು ಆರ್ಗನೈಸರ್ಸ್ ಅಂತ ಹೇಳಿದ್ಮೇಲೆ ಒಂದಷ್ಟು ಕಲೆಕ್ಷನ್ಸ್ಗಳು, ಟ್ರೋಫೀಸು, ಪ್ರಶಸ್ತಿಗಳು ಎಲ್ಲ ಇರ್ತವೆ. ತಾವೇನಾದರೂ ಆ ಥರ ಒಂದು ಕಲೆಕ್ಷನ್ಸನ್ನು ಮಾಡಿದರೆ ಸರ್?
ನನಗೆ ಕಲೆಕ್ಷನ್ ಅಂತೇಳಿ ನನ್ನ ಇದರಲ್ಲಿ ಯಾರು ಪ್ರಶಸ್ತಿಯಿಂದ ಮೊಮೆಂಟೋಸ್ ಎಲ್ಲ ಕೆಲವು ನನಗೆ ಕೊಟ್ಟಿದ್ದಾರೆ, ಪರ್ಸನಲ್ ಆಗಿ ಇದು ಮಾಡಿದ್ದಾರೆ, ಅವು ಕೆಲವು ನಾ ಇಟ್ಕೊಂಡಿದ್ದೀನಿ.
ಓಕೆ,
ಆಮೇಲೆ ಟ್ರೋಫಿ ಅಂದರೆ ಎವ್ರಿ ಟೂರ್ನಮೆಂಟ್ ವಿನ್ನಿಂಗ್ ಟೈಮಲ್ಲಿ ನನಗೆ ಬೇಕಾಗಿ ಕಲೆಕ್ಷನ್ಗೆ ಅಂತ ತಗೊಂಡಿದ್ದರೆ ನನಗೆ ಒಂದೊಂದು ಟ್ರೋಫಿ ಆಗಿದ್ದು ಒಂದು ಐವತ್ತರವತ್ತು ಟ್ರೋಫಿ ಇರ್ತಿತ್ತು.
ಒಂದು ನೂರೇ ಆಗ್ಬೋದಿತ್ತು.
ಆದ್ದರಿಂದ ನಾನೇನು ಮಾಡಿದ್ದೀನಿ ಅಂದರೆ ಒಂದೇ ಒಂದು ವಿನ್ನಿಂಗ್ ಟ್ರೋಫಿನ ನಾನು ನೆನಪಿಗೋಸ್ಕರ, ಸವಿ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ.
ಓಕೆ,
ಅದು ನೋಡೋಕೆ ಯಾವಾಗಲೂ ನಾವು ಹಾಕಿ ಬೆಳೆದು ಬಂದ ಹೋಗಿ ಬಂದ ಜರ್ನಿ ಅದು ಯಾವಾಗಲೂ ನೆನಪಿನಲ್ಲಿ ಇರುತ್ತೆ ಅಂತೇಳಿ ಒಂದು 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 ಟ್ರೋಫಿ ನಾನು ಇಟ್ಕೊಂಡಿದ್ದೀನಿ.
ಅದು ಅದು ದಿನ ನೋಡೋ ಹಾಗೆ. ಹಾಂ, ಅದು ನೆನಪು ನೆನಪಿಗೋಸ್ಕರ ಒಂದಿಟ್ಟಿದ್ದೀರಿ.
ಇದು extending support team Coorg hockey for participating in U T S C Gulf Cup hockey ಟೂರ್ನಮೆಂಟಲ್ಲಿ ಇದು ಮೊಮೆಂಟೋ ಪ್ರೆಸೆಂಟ್ ಮಾಡಿದ್ದಾರೆ. ಇದು ರಿಪಬ್ಲಿಕ್ ಡೇ ಇಂಡಿಯಾ ಹಾಕಿ ಫೆಸ್ಟಿವಲಲ್ಲಿ ಪಾರ್ಟಿಸಿಪೇಟ್ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್, ಇದು ಆರ್ಗನೈಸಿಂಗ್ ಕಮಿಟಿಯಿಂದ ನಮಗೆ ಇಂಡಿಯನ್ ಎಂಬಾಸಿಯಿಂದ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅಂದರೆ ಕೆಲವು ಒಂದು ತ್ರೀ ಇಯರ್ಸಲ್ಲಿ ನಾನು weekend class M B A, executive M B A ಸಿಂಬೋಸಿಸಿಂದ I was Going for the weekend classes. ಆವಾಗ ನನಗೆ ಸ್ವಲ್ಪ ಹಾಕಿ ಇನ್ವಾಲ್ವ್ ಆಗೋದು ಸ್ವಲ್ಪ ಕಮ್ಮಿ ಆಯಿತು. ಸೊ ಇದು this is my achievement for graduated in Symbiosis two thousand ಸಿಕ್ಸ್ಟೀನಲ್ಲಿ complete ಆಯಿತು. This help me in the professional way. ಇದು Embassy of India Sultanate of ಒಮಾನಿಂದ sixtieth Republic Day hockey ಫೆಸ್ಟಿವಲಲ್ಲಿ for patronage of Embassy of India Muscat team Coorg friends of Naqvi group ನಾವು ಸಪೋರ್ಟಿಂಗ್ ಅಂತ ಇದು ಮಾಡಿ ನನಗೆ ಅಪ್ರಿಷಿಯೇಟ್ ಮಾಡಿ ಮೊಮೆಂಟೊ ಕೊಟ್ಟಿದ್ದಾರೆ. ಅದೇ ಥರ sixty ninth hockey festival Republic Day ಸೆಲೆಬ್ರೇಷನಲ್ಲಿ ನಾವು ಇದೇ ಥರ ನಕ್ವಿ ಆ್ಯಂಡ್ ಟೀಮ್ ಫ್ರೆಂಡ್ಸ್ ಇದರಲ್ಲಿ ನಾವು ಫಾಲೋ ಕಂಟಿನ್ಯೂ ಸಪೋರ್ಟ್ ಕೊಟ್ಟಿದ್ದೀವಿ. This was encouraging again hockey festival. So ನಾನು ಆಗಲೇ ಹೇಳ್ದಾಗೆ ನಾನು ಟ್ರೋಫಿ ಎಷ್ಟು ಬೇಕಾದರೆ ಕಲೆಕ್ಟ್ ಮಾಡ್ಬೋದಿತ್ತು. ಅದರಿಂದ ಅದರಿಂದ ನನಗೆ ಅಂಥ ಇದು ಬರದೆ ನಾನು ಏನು ಅಂದರೆ ಇಷ್ಟು ವರ್ಷ ಆಡಿದ ಇದರಲ್ಲಿ ಒಂದಾದರೂ ಮೆಮೊರಿಗೆ ಇರಲಿ ಅಂತೇಳಿ ಒಂದು ಟ್ರೋಫಿ ನಾನು ಇಟ್ಕೊಂಡಿದ್ದೀನಿ ನಮ್ಮ ಅದರ ನೆನಪಿಗೋಸ್ಕರ ಆಗಿ. ಅದು winners of Independence Day hockey ಮ್ಯಾಚಲ್ಲಿ win ಆಗಿರೋ ಟ್ರೋಫಿ ಇದು. ಇನ್ನೊಂದೇನೆಂದರೆ ಅಲ್ಲಿ ಕನ್ನಡ ಸಂಘ ಮಸ್ಕಟ್ ಅಂತಿತ್ತು. ಕರ್ನಾಟಕ ಎಲ್ಲ ಥರ ಎಲ್ಲ ಕಡೆಯಿಂದ ಅಲ್ಲಿ ವರ್ಕ್ ಮಾಡೋರು. ಆಮೇಲೆ ಕನ್ನಡ ಸಂಘ ಅಂದರೆ ಇಂಡಿಯನ್ ಸೋಷಿಯಲ್ ಕ್ಲಬ್ಬಿಂದ ವಿಂಗು. ಅದರಲ್ಲಿ ನಾವು ಅವರು ಆರ್ಗನೈಸ್ ಮಾಡಿದ ಸಿಕ್ಸ್ಟಿ ಸೆವೆಂತ್ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಅಲ್ಲಿ ಎಲ್ಲ ಹಿಂದೂ ಮಹಾಸಮ್ಮೇಳನ ನಂತರ ಎಲ್ಲ ಬಂದಿದ್ದರು. ಆವ ಇದರಲ್ಲಿ ಹೃದಯವಾಹಿನಿ ಕರ್ನಾಟಕ ಮಂಗಳೂರು ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ಸಂಘ ಮಸ್ಕಟ್ಟು, ಆಮೇಲೆ ಎಲ್ಲ ಕನ್ನಡ ಸಮ್ಮೇಳನ ಆಚರಣೆ ಸಮಯದಲ್ಲಿ ನಮ್ಮ ಕೂರ್ಗ್ ಕಮ್ಯುನಿಟಿಯಿಂದ ಒಂದು ಡ್ಯಾನ್ಸ್ ಪ್ರೋಗ್ರಾಮು ಕ ಇದು ಮಾಡಿದರು. ಅದೇ ಥರ ಅವರು ನನಗೆ ಅದನ್ನು ನನ್ನ ಒಳ್ಳೆಯ ಕಾರ್ಯ ಕಾರ್ಯ ಮಾಡಿದ್ದನ್ನು ಕೆಲಸ ಮಾಡಿದ್ರಿಂದ ಒಂದು ಸನ್ಮಾನ ಫೆಲಿಸಿಟೇಟ್ ಮಾಡಿದ್ದಾರೆ. ಇದರ ಮೂಲಕ ಗೇಮ್ಸ್ ನಡೆಯುತ್ತೆ, ಅದರ ಒಂದು ನೆನಪು. ಪ್ರೋಗ್ರಾಮ್ಸ್ ಆಗ್ತಾಯಿತ್ತು, ಇಲ್ಲಿಂದ ಸೆಲೆಬ್ರಿಟೀಸ್ ಎಲ್ಲ ಬಂದು ಪ್ರೋಗ್ರಾಮ್ ಮಾಡ್ತಾಯಿದ್ರು. ಅದು ನಾವು ಅಟೆಂಡ್ ಮಾಡಿರೋ ಫಂಕ್ಷನ್ದು. ಅದ್ರ ಜೊತೆ ಸಿ ಎಸ್ ನಕ್ಕಿಯವರು, ಇಂಡಿಯನ್ ಅಂಬಾಸಿಡರು ಅನಿಲ್ ವಾಧ್ವಾ, ಆಮೇಲೆ ಹಾಕಿ ಫ್ರೆಟರ್ನಿಟಿ ಅವರು ಇದ್ದಾರೆ. ಅವರು ಮಿನಿಸ್ಟ್ರು ಅನಿಲ್ ವಾಧ್ವಾ ಅವರು ಇಂಡಿಯನ್ ಅಂಬಾಸಿಡರ್ ಎಕ್ಸ್ ಇವರು ಮಿನಿಸ್ಟರ್ ಆಗಿದ್ದರು. ಇವರು ನಕ್ವಿ ಅವರಿಗೆ ಫೆಲಿಸಿಟೇಟ್ ಮಾಡ್ತಿದ್ದಾರೆ. ಎಸ್ ನಕ್ವಿ ಆಮೇಲೆ ಇನ್ನೊಬ್ಬರು ಒಸಾಮಾ ಅವರು ನನಗೊಂದು ಮೊಮೆಂಟು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಫ್ಯಾಮಿಲಿ ಟೀಮ್ ಕೂರ್ಗ್ ಎಲ್ಲ ಆಟಗಾರರು ಎಲ್ಲರೂ ಇದ್ದಾರೆ. ಇದು ಇದು ಒಂದು ಮೆಮೊರಿಗೋಸ್ಕರ ಇಟ್ಕೊಂಡಿದ್ದೀನಿ. ಮೊಹಮ್ಮದ್ ಸಾಂಬೆ ಇವರಿಗೆ ಹಾಕಿ ಅಂದರೆ ನೀರು ಕುಡಿದಾಗೆ ಎಲ್ಲ ಇಂಟರ್ನ್ಯಾಷನಲ್ ಗೇಮ್ಸಲ್ಲೆಲ್ಲ ಇವರು ಒಳ್ಳೆ ಹಾಕಿ ಪ್ಲೇಯರು. ಎಚ್ ಎಮ್ಮಿಂದ ಪ್ರ ಅವರಿಗೆ ಫೆಲಿಸಿಟೇಟ್ ಮಾಡಿದ್ದಾರೆ. ಅವರು ನಕ್ಕಿಯವ್ರ ಮನೆಯಲ್ಲಿ ಮ್ಯೂಸಿಯಂ ಥರ ಇಟ್ಟಿದ್ದಾರೆ. ಅಲ್ಲಿ ನಮ್ಮನ್ನು ಇನ್ವೈಟ್ ಮಾಡಿದರು. ಆಗ ಅವರು ಟೀ ಶರ್ಟು ಇದೆಲ್ಲ ಪ್ರೆಸೆಂಟ್ ಮಾಡ್ತಾಯಿದ್ದಾರೆ. ಅದೇ ರೀತಿ ಈ ಕಡೆ ಅವರು ಬ್ಯಾಂಕರ್ಸ್ ಒಬ್ಬರು ರಾಮಕೃಷ್ಣ ಅಂತ, ಅವ್ರಿಗೂ ನಾವು ಕ ಸಪೋರ್ಟ್ ಮಾಡ್ತಾಯಿದ್ರು ಬ್ಯಾಂಕಿಂದ. ಅವ್ರಿಗೂ ನಮ್ಮ ಇದರಿಂದ ಒಂದು ಪ್ರೆಸೆಂಟ್ ಮಾಡ್ತಾಯಿದ್ದೀವಿ. ಇದು ಒಂದು ಪ್ರೋಗ್ರಾಮ್ದು. ಇದು ಇಂಡಿಯನ್ ಸ್ಕೂಲು, ಇಂಡಿಯನ್ ಸೋಷಿಯಲ್ ಕ್ಲಬ್ ಪರವಾಗಿ. ಸೊ ಅವೆಲ್ಲ ಒಂದು ಅಂದರೆ ಇದೆಲ್ಲ ಯಾಕೆ ಇಟ್ಕೊಂಡು ಅಂದರೆ ಒಂದು socialising also it was very important. ಅಲ್ಲಿ ಬರೀ ಕೆಲಸನೇ ಆಗಿಬಿಟ್ರೆ ನಾವು ಇಲ್ಲಿ ಏನೆಲ್ಲ ಮಿಸ್ ಮಾಡ್ಕೊಳ್ತೀವಿ, ಮದುವೆ, ಮಂಜು, ನಮ್ಮ ರಿ ಗೇಮ್ ಒಂದೇ ಅಲ್ಲ, ಈ ಸೋಷಿಯಲೈಸಿಂಗ್, ಫ್ಯಾಮಿಲಿ ಗೆಟ್ ಟುಗೆದರ್, ಅದರಿಂದ ಎಷ್ಟು ಜನರಿಗೆ ಹುಮ್ಮಸ್ಸು ಬರುತ್ತೆ. ಸಣ್ಣ ಮಕ್ಕಳು ಸತ ಮುಂದಕ್ಕೆ ಹಾಕಿ ಆಡೋಕ್ಕೆ ಇದೊಂದು ಅವಕಾಶ ಅಂತಲೇ ಅಂತ ಹೇಳ್ಬೋದು. ಇವೆಲ್ಲ ಆ ಟೈಮಲ್ಲಿ ಇದ್ದಿದ್ದೊಂದು ಒಳ್ಳೆಯ ಸವಿ ನೆನಪು ಅಂತಲೇ ಹೇಳ್ಬೋದು. ಇದು ಅನಿಲ್ ವಾದ್ವಾ ಇಂಡಿಯನ್ ಅಂಬಾಸಿಡರು ಹೇಳ್ದಾಗೆ ಇವರೆಲ್ಲ ನಾವೆಲ್ಲ ಸೇರಿ ಫ್ಯಾಮಿಲಿ ಎಲ್ಲ ಸೇರಿ ಒಂದು ಗ್ರೂಪ್ ಇದೆ. ಪೊಲೀಸ್ ಆಫೀಸರ್ ಆಗಿದ್ದರು ಡಿ ಜಿ ಲೆವೆಲಲ್ಲಿ, ರಿಟೈರ್ಡ್ ಆಗಿ ಆಮೇಲೆ ಒಂದು ಫೈನಾನ್ಸ್ ಕಂಪನಿ ಜಿ ಎಮ್ ಆಗಿದ್ದರು. ಅವರು ಥ್ರೂ ನನಗೆ ಗ್ರೌಂಡ್ ಸಿಕ್ತು. ಅದರಿಂದ ನಮಗೆ ತುಂಬ ಉಪಕಾರ ಆಗಿದೆ ಹಾಕಿ ಪ್ರಾಕ್ಟೀಸ್ ಮಾಡೋಕ್ಕೆ. ಅದು ಫ್ರೀ ಆಫ್ ಕಾಸ್ಟು. ಅದೆಲ್ಲ ಒಂದು ಎರಡು ವರ್ಷ ನಾವು ಯೂಸ್ ಮಾಡಿದ್ದೀವಿ ಗ್ರೌಂಡನ್ನ. ಆಮೇಲೆ ನಕ್ಕಿಯವ್ರ ಥ್ರೂ ಹಾಕಿ ಕಿಟ್ಟು ಸ್ಪೋರ್ಟ್ಸ್ ಇದರಿಂದ ಸಪೋರ್ಟ್ ಇತ್ತು. ಸೊ ಇವೆಲ್ಲ ಒಂದು ನಮ್ಮ ಯಾವ ರೀತಿ ಸ್ಟ್ರಗಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ನಮಗೆ ಕಂಪನಿ ಥ್ರೂ ಒಂದು ಒಂದು ಇನ್ವೈಟ್ ಮಾಡಿದರು ಒಂದು ಸೆಮಿನಾರ್ಗೆ, ಅದು ಇಲ್ಲಿದ್ದೀನಿ. ಅದು ಇದೆಲ್ಲ ಪಾರ್ಟ್ ಆಫ್ ನಮ್ಮ ಬಿಸ್ನೆಸ್ಸು. ಅದರಿಂದ ಅವರು ಸಪೋರ್ಟ್ ಯಾಕೆ ತೋರಿಸ್ತಾ ಇದೆ ಅಂದರೆ ಇವರು ನಮಗೆ ಹಾಕಿಗೆಲ್ಲ ಸಪೋರ್ಟ್ ಮಾಡ್ತಿದ್ರು ಬ್ಯಾಂಕ್ ಮಸ್ಕಟ್ಟು. ಇದು ನೋಡಿ, ಇದೆಲ್ಲ ಹಳೆ ಪ್ಲೇಯರ್ಸು ಎಲ್ಲ ಇದ್ದಾರೆ, ಕೆಲವರು ಅಲ್ಲಿ ಇಲ್ಲ ಈಗ, ಎಲ್ಲ ಬಿಟ್ಟು ಬಂದಿದ್ದಾರೆ. ಇದರಿಂದ ನಮಗೊಂದು ನೆನಪಿನ ಕಾಣಿಕೆ ಅಂತಲೇ ಹೇಳ್ಬೋದು ಇದು. ಅದರ ಕ ಬೇರೆ ಕಮ್ಯುನಿಟಿಯವರು ನಮಗೆ ಸಪೋರ್ಟ್ ಆಗಿರ್ತಿದ್ರು.
ಕೊಡಗಿನಲ್ಲಿ ಪಾಂಡಂಡ ಕುಟ್ಟಣಿಯವರು ಇವತ್ತು ಹೆಮ್ಮರವಾಗಿ ಇವತ್ತು ಹಾಕಿ ಬೆಳೀತಾ ಹೋಗ್ತಾ ಇದೆ, ಸಾಗರ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ ಅಂದರೆ ಪಾಂಡಂಡ ಕುಟ್ಟಣಿಯವರು ಮೂಲ ಕಾರಣ. ಅದೇ ರೀತಿಯಲ್ಲಿ ಓಮನ್ನಲ್ಲಿ ಎರಡು ಸಾವಿರದ ಎಂಟರಲ್ಲಿ ಸುರೇಶ್ ಅವರೊಂದು ಮೊಳಿ ಇಟ್ಟಂತಕ್ಕಂಥ ಒಂದು ಹಾಕಿ ಇವತ್ತು ಕೂಡ ಹೆಮ್ಮರಾಗಿದೆ. ಇದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಯಾಕೆ ಸೆಲೆಬ್ರಿಟಿನ ನಾವು ಗುರುತಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಂಥ ಸುರೇಶ್ ಅವರು ಆ ದೇಶಕ್ಕೋಗಿ ಹಾಕಿಗೆ ಕಾಂಟ್ರಿಬ್ಯೂಟನ್ನು ಮಾಡಿದ್ದಾರೆ. ಸಮಾಜ ಸುರೇಶ್ ಅವರನ್ನು ಗುರುತಿಸಬೇಕಾಗಿದೆ, ಕೊಡುಗೆಗಳನ್ನ ಕೊಡಬೇಕಾಗಿದೆ. ಅವರ ಸ್ವಾರ್ಥ ಇಲ್ಲದೆ ಅವತ್ತು ಹಾಕಿಗೆ ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಸೆಲೆಬ್ರಿಟಿ ಟಾಕ್ ಶೋನಲ್ಲಿ ಬಿಚ್ಚು ಮಾತಿನಿಂದ ತಮ್ಮ ಅಭಿಪ್ರಾಯವನ್ನು ಕೊಡಗು ಧ್ವನಿ ಹಂಚಿಕೊಂಡಿದ್ದಾರೆ. ಇಂಥ ಇವರ ಸಾಧನೆಗಳು ಇಲ್ಲಿಯ ಪ್ರತಿಭೆಗಳಿಗೆ ಒಂದು ಸೂಕ್ತವಾದಂಥ ವೇದಿಕೆಗಳಾಗಲಿ, ಮತ್ತಷ್ಟು ಪ್ರತಿಭೆಗಳು ಹಾಕಿಯಲ್ಲಿ ಮೂಡಿಬರಲಿ. ಈ ಒಂದು ಕೊಡಗು ಧ್ವನಿಯ ಸೆಲೆಬ್ರಿಟಿ ಟಾಕ್ ಶೋನಲ್ಲಿ ನಮ್ಮ ಜೊತೆಗೆ ಎಲ್ಲ ವಿಷಯಗಳನ್ನು, ವಿಶೇಷವಾಗಿ ಹಾಕಿ ವಿಷಯದಲ್ಲಿ ನಮ್ಮ ಜೊತೆಗೆ ಸುರೇಶ್ ಅವರು ಒಳ್ಳೆಯ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸುರೇಶ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು ಎಲ್ರಿಗೂ.
Celebrity talk show, celebrity talk show.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.